ಈಗ ಈ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯನ್ನ ನಿಲ್ಲಿಸೋದು ಹೇಗೆ ಅಂತೇಳಿ ನಾವೆಲ್ಲ ಸಾಕಷ್ಟು ಚರ್ಚೆ ಮಾಡ್ತಾ ಇದ್ದೀವಿ. ಈ ಎಲ್ಲ ನಮ್ಮ ಪ್ರಯತ್ನಗಳನ್ನು ಮೀರಿ ಅದನ್ನು ಹೇಗೆ ನಡೆಸೋದು ಹೇಗೆ ಅಂತೇಳಿ ಅವ್ರ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಅಂದ್ರೆ ಕೆ ಪಿ ಸಿ ಎಲ್ ಅವರು ಮತ್ತೆ ನಮ್ಮ ಈ ಸಂಬಂಧಪಟ್ಟ ಇಲಾಖೆ ಮತ್ತು ಸಚಿವರು, ಶಾಸಕರುಗಳು. ಅದಕ್ಕೆ ಪೂರಕವಾಗಿ ಸಾಗರದಲ್ಲಿ ಹನ್ನೆರಡು ದಿನಗಳ ಕಾಲ ಏನ್ ನಮ್ದು ಒಂದು ಹೋರಾಟ ನಡೀತು, ತಾವೆಲ್ಲ ಸಾಕಷ್ಟು ಜನ ಭಾಗಿಯಾಗಿದ್ರು, ಇನ್ನೂ ಸಾಕಷ್ಟು ಜನ ಕಾರಣಾಂತರಗಳಿಂದ ಭಾಗಿಯಾಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ನಾನು ಸಾಕಷ್ಟು ಅನುಭವವನ್ನು ಪಡೆದೇ ಇದ್ದೀನಿ. ಈ ಹೋರಾಟಗಾರರನ್ನ ಹೋರಾಟವನ್ನು ಹತ್ತಿಕ್ಕತಕ್ಕಂಥ ಅನೇಕ ಪ್ರಯತ್ನಗಳು ನಡೆದವು. ಈಗ ಕೆಲವರು ಹೇಳಿದ್ರು, ಇನ್ನು ಲಾಂಗ್ ಟೈಮ್ ಎಲ್ಲ ಹೋರಾಟಗಳು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಸಾಧ್ಯ ಇದೆ ಅಂತ ನಾನು ಕೂಡ ಹೇಳ್ತೀನಿ. ಯಾಕಂತಂದ್ರೆ ದಂಡಾವತಿ ಅನ್ನೋ ಒಂದು ಯೋಜನೆಯನ್ನ ನೂರು ದಿನಗಳ ಕಾಲ ಹೋರಾಟ ಮಾಡಿ ನಿಲ್ಲಿಸಿರ್ತಕ್ಕಂಥ ಉದಾಹರಣೆ ಇದೆ. ಇಲ್ಲಿ ಅವರು ಯಾವ ರೀತಿ ಪ್ರಬಲರಾಗಿದ್ದಾರೆ ಅಂತಂದ್ರೆ ಶತಾಯಗತಾಯ ನಾವು ಈ ಯೋಜನೆಯನ್ನ ಮಾಡೇ ತೀರ್ತೇವೆ ಅನ್ನೋ ಪ್ರಯತ್ನಕ್ಕೆ ಬಂದಿದ್ದಾರೆ. ಈ ಒಂದು ಫಿಲಮ್ ಶೂಟಿಂಗ್ ನಂತರದಲ್ಲಿ ಪ್ರೊಮೋ ಮಾಡಿ ಪ್ರಚಾರ ಮಾಡ್ತಾರಲ್ಲ, ಆ ರೀತಿಯ ಪಿಕ್ಚರ್ ಅನ್ನ ಮಾಡಿ ಜನಜಾಗೃತಿಯನ್ನ ಮಾಡ್ತಾ ಇದ್ದಾರೆ. ಈ ಹನ್ನೆರಡು ದಿನ ಹೋರಾಟದಲ್ಲಿ ಸಾಕಷ್ಟು ಜನರಿಗೆ ಅರಿವು ಬಂದಿತ್ತು. ತುಂಬಾ ತಜ್ಞರು, ಬಹಳ ಒಳ್ಳೊಳ್ಳೆಯ ಜನರೆಲ್ಲ ಬಂದಿದ್ರು. ಮತ್ತೆ ನಿಮ್ಮ ವಿಚಾರ ಸಂಕಿರಣವೂ ಕೂಡ, ಇಲ್ಲಿ ನಡೆದಿರ್ತಕ್ಕಂಥ ವಿಚಾರ ಸಂಕಿರಣವೂ ಕೂಡ ಬಹಳ ಪ್ರಭಾವ ಬೀರಿತ್ತು. ಅಲ್ಲಿ ಹನ್ನೆರಡು ದಿನಗಳ ಕಾಲ ಸಾಕಷ್ಟು ಜನ ನಾಯಕರುಗಳು ಬಂದು ತಮ್ಮ ವಿಚಾರವನ್ನು ಹಂಚಿಕೊಂಡಿದ್ರು. ಅದರಿಂದ ಗಲಿಬಿಲಿಗೊಂಡಿರ್ತಕ್ಕಂಥ ಇಲಾಖೆ ಹಾಗೆ ಕೆ ಪಿ ಸಿ ಎಲ್ ಅಧಿಕಾರಿಗಳು ಮತ್ತೆ ಆ ಇಂಧನ ಇಲಾಖೆ ಸಚಿವರು ಹಾಗೆ ಸಂಬಂಧಪಟ್ಟಂತ ಶಾಸಕರು ಗಲಿಬಿಲಿಗೊಂಡಿದ್ದಾರೆ ಅಂತ ನನ್ನ ಭಾವನೆ. ಯಾಕೆಂತಂದ್ರೆ ಸಚಿವರ ಸೂಚನೆಯ ಮೇರೆಗೆ ಮಾಧ್ಯಮ ಸಂವಾದವನ್ನ ಏರ್ಪಡಿಸಿದ್ದಾರೆ. ಅವರು ನೋಟಿಸ್ ಕೊಟ್ಟಿರೋದು ಹಾಗೆ, ಸಚಿವರ ಸೂಚನೆ ಮೇರೆಗೆ ವಾರ್ತಾ ಇಲಾಖೆಗೆ ಮಾಧ್ಯಮ ಸಂವಾದ ಎಲ್ಲ ಕಡೆ ನಡೀತಾ ಇದೆ. ಸಾಗರದಲ್ಲಿ ನಮ್ಮ ಮಾಧ್ಯಮ ಮಿತ್ರರು ತೀವ್ರ ತರಾಟೆ ತಗೊಂಡು ತೆಗೆದುಕೊಂಡಿದ್ದಾರೆ. ನನಗೆ ಬಂದ ಮಾಹಿತಿ, ಅವರಿಗೆ ಮಾತಾಡ್ಲಿಕ್ಕೆ ಬಿಟ್ಟಿಲ್ಲ, ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಹಾಕಿದ್ದಾರೆ. ನಂತರದಲ್ಲಿ ಏನೋ ಒಂದಿಷ್ಟು ಬ್ಯಾಗ್ಗಳನ್ನ ಉಡುಗೊರೆಯನ್ನಾಗಿ ಪತ್ರಕರ್ತರಿಗೆ, ಮಾಧ್ಯಮ ಮಿತ್ರರಿಗೆ ಕೊಟ್ಟಿದ್ದಾರೆ ಅಂತ ಮಾಹಿತಿ ಬಂದೆ. ಖಾಲಿ ಬ್ಯಾಗ್ ಏನೋ ಇರ್ಬೋದು, ನನಗೆ ಗೊತ್ತಿಲ್ಲ, ಖಾಲಿ ಬ್ಯಾಗ್ ಅನ್ಕೊಂಡಿದ್ದೀನಿ. ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು, ಈ ಹೋರಾಟ ಯಾವುದೋ ಸಣ್ಣ ಪುಟ್ಟ ವ್ಯಕ್ತಿಗಳ ವಿರುದ್ಧ ಅಲ್ಲ, ಸಣ್ಣ ಪ್ರಾಜೆಕ್ಟ್ ವಿರುದ್ಧ ಅಲ್ಲ. ಗೋಪಾಲ್ ಗೌಡರು, ನಾನು ಬಹಳ ಖುಷಿ ಆಯ್ತು ಅವರ ವಿಚಾರಗಳನ್ನ ಕೇಳಿದ ಹಿಂದಿನ ವಿಚಾರ ಸಂಕಿರಣದಲ್ಲಿ. ಅದನ್ನ ನಾವು ಈ ಲಿಂಕ್ ನ ತೆಗೆದು ಡೌನ್ಲೋಡ್ ಮಾಡಿ ಹಂಚಬೇಕು, ಸಾಕಷ್ಟು ಜನಕ್ಕೆ ಅರ್ಥ ಆಗ್ತದೆ. ನಮ್ಮ ಹನ್ನೆರಡು ದಿವಸದ ಹೋರಾಟದಲ್ಲಿ ಸಾಕಷ್ಟು ಜನರಿಗೆ ಕೆಲವೊಬ್ರಿಗೆ ಗೊತ್ತಿರ್ಬೋದು, ಪತ್ರಿಕೆ ಓದಿರ್ಬೋದು, ಕೆಲವೊಬ್ಬರಿಗೆ ಗೊತ್ತಿಲ್ಲದೆ ಇರ್ಬೋದು. ಅದಕ್ಕೆ ನಾನು ಪ್ರಸ್ತಾಪ ಮಾಡ್ತೀನಿ. ನಮ್ಮ ಸಂಸದರು ಕೂಡ ಭಾಗಿಯಾಗಿದ್ರು ಅದರಲ್ಲಿ, ಹೋರಾಟಕ್ಕೆ ಬೆಂಬಲಿಸಿದ್ರು ಬಿ ವೈ ವಿಜಯ ರಾಘವೇಂದ್ರ ಅವರು. ಅವರು ನನಗೆ ಈ ವಿಚಾರ ಗೊತ್ತಿರ್ಲಿಲ್ಲ, ಈ ಹೋರಾಟ ಆರಂಭ ಆದ್ಮೇಲೆ ನನ್ನ ಗಮನಕ್ಕೆ ಬಂದಿದೆ, ನಾನು ಕೇಂದ್ರದಲ್ಲಿ ನಿಲ್ಲಿಸಲಿಕ್ಕೆ ಏನೆಲ್ಲ ಪ್ರಯತ್ನಗಳು ಮಾಡಬಹುದು ಅದನ್ನು ತಿಳ್ಕೊಂಡು ನಮ್ಮ ಪಕ್ಕದ ಕ್ಷೇತ್ರದ ಎಂ ಪಿ ಅವರ ಸಹಕಾರವನ್ನು ಪಡೆದು ನಾನು ಪ್ರಯತ್ನವನ್ನು ಮಾಡ್ತೇನೆ, ನಿಮ್ಮ ಜೊತೆಗಿರ್ತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಹಾಗೆ ನಮ್ಮ ಕ್ಷೇತ್ರದ ಮಾಜಿ ಶಾಸಕರು, ಮಾಜಿ ಮಂತ್ರಿಗಳು ನಮ್ಮ ಜೊತೆಗೆ ಹೋರಾಟದಲ್ಲಿ ಭಾಗಿಯಾಗಿದ್ದರು. ಆದರೆ ನಾನು ಅವ್ರು ಇದ್ದಾರೆ, ಅವರಿಗೂ ಕೂಡ ಈ ವಿಚಾರದಲ್ಲಿ ತಗಲಾಕ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ ಇವಾಗ. ಯಾಕೆಂತಂದ್ರೆ ರಾಜ್ಯ ಮಟ್ಟದಲ್ಲಿ ಭಾರತೀಯ ಜನತಾ ಪಕ್ಷ ವಿರೋಧ ಪಕ್ಷದ ನಿಲುವೇನು ಅಂತ ಈ ಕ್ಷಣದವರೆಗೂ ಕೂಡ ಅವರ ನಿಲುವನ್ನ ಸ್ಪಷ್ಟಪಡಿಸಿಲ್ಲ. ರಾಜ್ಯ ಬಿಜೆಪಿಯ ಉಪಾಧ್ಯಕ್ಷರಾಗಿರೋದ್ರಿಂದ ಸಾಹೇಬ್ರಿಗೆ ನಾನು ಈ ವಿಚಾರವನ್ನ ಅವರ ಅವ್ರ ಮಾತನ್ನ ಅವರು ಸ್ಪಷ್ಟಪಡಿಸಬೇಕು ಹಾಲಪ್ಪನವರು. ಹಾಗಾಗಿ ನಾನು ಈ ಹೋರಾಟದಲ್ಲಿ ನಮ್ಮ ಸಂಘಟನೆ ಒಳಗಡೆನೆ ಸಾಕಷ್ಟು ಒಡಕನ್ನ ತರಲಿಕ್ಕೆ ಪ್ರಯತ್ನ ಮಾಡಿದ್ರು, ಮತ್ತೆ ಈ ಸಂಘಟನೆಯಲ್ಲೂ ಬಹಳಷ್ಟು ಒಡಕನ್ನ ಮುಂದಿನ ದಿನಗಳಲ್ಲಿ ತರ್ತಾರೆ. ಪರಿಸರವಾದಿಗಳ ಜೊತೆ ನಿಮ್ಮ ಜೊತೆ ಪರಿಸರವಾದಿಗಳು ಯಾಕೆ ಬಂದ್ರು ಅನ್ನೋ ಪ್ರಶ್ನೆಗಳು ನನಗೆ. ಬಿಚ್ಚಿಗತ್ತಿ ಅವರು ಇದ್ದಾರೆ. ಬಹಳಷ್ಟು ರೈತ ಸಂಘಟನೆ ಜೊತೆ ಪರಿಸರವಾದಿಗಳು ಬರಲೇಬಾರದು ಅನ್ನೋ ಒಂದು ನಿಲುವಿಗೆ ಸಾಕಷ್ಟು ಜನ ಬಂದ್ಬಿಟ್ಟಿದ್ದಾರೆ. ನಮ್ಮವರ ಮಧ್ಯೆ ಸಣ್ಣ ಸಣ್ಣ ವಿಚಾರದಲ್ಲಿ ಅದು ಮಿಸ್ಕಮ್ಯುನಿಕೇಶನ್ ಇರ್ಬೋದು, ನಾನು ಅನ್ಕೊಂಡಿದ್ದೀನಿ. ಅವರು ದೊಡ್ಡ ದೊಡ್ಡ ಒಳಗಳಿಗೆ ವಿರೋಧ ಮಾಡಿದ್ದಾರೆ ಬಿಟ್ಟರೆ ಸಣ್ಣ ಸಣ್ಣ ಒತ್ತುವುದರದ್ದು ವಿರೋಧ ಇಲ್ಲ ಅಂತ ನನ್ನ ಭಾವನೆ. ಆದ್ರೆ ಈ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಹೋಗಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ ಅಂತ ನಾವು ಭಾವಿಸ್ಕೊಂಡು ಎಲ್ಲರನ್ನೂ ಕರೆದಿದ್ವಿ. ಸಾಕಷ್ಟು ಜನ ನಮ್ಮ ಹಿರೇಮಠ ಸಾಹೇಬರಿಗೂ ಕೂಡ ಸಾಗರದಿಂದ ಕರೆ ಬಂದಿತ್ತು. ಅವ್ರ ಕಾರಣಾಂತರಗಳಿಂದ ಪಾಪ ಅವ್ರದ್ದು ಬೇರೆ ಬೇರೆ ಕಾರ್ಯಕ್ರಮಗಳು ನಿಗದಿ ಆಗಿದ್ವು. ಆದ್ರೆ ನಮಗೆ ಈಗ ಅವರು ನಮ್ಮ ತಾಲೂಕಿನಲ್ಲಿ ನಮ್ಮ ಶಾಸಕರು ಅವರ ಯಾವ ರೀತಿ ಕಾರ್ಯಪ್ರವೃತ್ತರಾಗಿದ್ರಿಂದ ಅವರ ಸಭೆ ಕರೆದಿದ್ದಾರೆ, ಅವ್ರ ಪಕ್ಷದ ಕಾರ್ಯಕರ್ತರ ಸಭೆ ಕರೆದು ನೀವೆಲ್ಲರೂ ಕೂಡ ಈ ಯೋಜನೆ ಬೇಕು ಅಂತೇಳಿ ಪ್ರತಿಯೊಬ್ಬರು ಹೇಳಬೇಕು ಅಂತೇಳಿ ಕರೆ ಕೊಟ್ಟಿದ್ದಾರೆ ಮೊನ್ನೆ. ಅಂದ್ರೆ ಅವರ ಕಾರ್ಯಕರ್ತರಿಗೂ ಕೂಡ ಗೊತ್ತು ಇದು ಅವೈಜ್ಞಾನಿಕವಾದ ಯೋಜನೆ, ಇದು ನಮಗೆಲ್ಲರೂ ಕೂಡ ಮಾರಕವಾದ ಯೋಜನೆ ಅಂತ ಗೊತ್ತು. ಅವ್ರು ಯಾರೂ ಕೂಡ ಇವತ್ತಿಗೂ ಕೂಡ ಈ ಹೋರಾಟದ ವಿರುದ್ಧ ಒಂದೇ ಒಂದು ಧ್ವನಿಯನ್ನು ಎತ್ತಿರ್ಲಿಲ್ಲ. ಪಾಪ ಅನಿವಾರ್ಯ ಪರಿಸ್ಥಿತಿ, ಪಕ್ಷದಲ್ಲಿ ಕೆಲವೊಂದು ಇರ್ತಾರೆ, ಏನಾದರೂ ಅವ್ರ ಹೇಳಿಕೆಗೆ ಇನ್ಮೇಲೆ ಹೇಳ್ಬೋದೇನೋ. ಆದ್ರೆ ಗಲಿಬಿಲಿ ಆಗಿರ್ತಕ್ಕಂಥದ್ದು ಅಂದ್ರೆ ಈ ಜನ ಹೋರಾಟಕ್ಕೆ ಗಲಿಬಿಲಿ ಆಗಿರ್ತಕ್ಕಂಥದ್ದಂತೂ ಸತ್ಯ ಇದೆ. ಸರ್ಕಾರ ಕೂಡ ಯೋಚನೆ ಮಾಡ್ತಾ ಇದೆ, ಜನರು ಇನ್ನೂ ಜಾಗೃತರಾದ್ರೆ ಈ ಯೋಜನೆ ನಡೆಸೋದು ಕಷ್ಟ ಅಂತೇಳಿ ಮಾಧ್ಯಮ ಸಂವಾದದ ಮುಖಾಂತರ ಕೆಲವಷ್ಟು ಆಮಿಷಗಳನ್ನ ಆ ಭಾಗದ ಸುತ್ತಮುತ್ತಲ ಜನರಿಗೆ ಆಮಿಷಗಳನ್ನ ಒಳ-, ಒಳ-, ಒಳಗಾಗ್ತಾ ಇದ್ದಾರೆ, ಆ, ಎಳಿತಾ ಇದ್ದಾರೆ. ಅಂದ್ರೆ ಒಂದು ಐವತ್ತು ಕೋಟಿಯನ್ನ ವ್ಯಯ ಮಾಡಿ ಆ ಸುತ್ತಮುತ್ತಲ ಶಾಲೆ ಮತ್ತಿಂದ ಇತರ ಪ್ರದೇಶವನ್ನ ಅಭಿವೃದ್ಧಿ ಪಡಿಸ್ತೇವೆ ಅನ್ನೋ ಮಾತನ್ನು ನಿನ್ನೆ ಮಾಧ್ಯಮ ಸಂವಾದದಲ್ಲಿ ಹೇಳ್ತಿದ್ದಾರೆ. ಮತ್ತೆ ಯಾವುದೇ ರೀತಿಯ ಪರಿಸರ ನಾಶನೇ ಆಗೋದಿಲ್ಲ ಅಂತೇಳಿ ಕೆ ಪಿ ಸಿ ಎಲ್ ಅಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ಇದು ಮುಂದುವರೆದು ಯಾವ ರೀತಿಯ ದಾಳಿಗಳು ಕೂಡ ಆಗಬಹುದು ಹೋರಾಟಗಾರರ ಮೇಲೆ, ಅಂದ್ರೆ ದೈಹಿಕವಾಗಿ ಅಂತಲ್ಲ, ಬೇಕಾದ ರೀತಿಯಲ್ಲಿ ನಮ್ಮ ಮಾನಹಾನಿಯ ಪ್ರಕ ಏನು ಮಾನಹಾನಿ ಮಾಡ್ತಕ್ಕಂಥ ದಾಳಿಗಳು ಕೂಡ ಎಲ್ಲರ ಮೇಲೂ ನಡೀಬೋದು, ಯಾರ ಮೇಲೆ ನಡೆದ್ರು ಕೂಡ ಅವರ ನಾವು ಅವ್ರ ಜೊತೆಗೆ ನಿಲ್ತೇವೆ ಅನ್ನೋ ಮೊದಲ ಸಂದೇಶವನ್ನ ಇಲ್ಲಿ ಕೊಡಬೇಕು ನೀವು. ಇಲ್ಲ ಅಂತಂದ್ರೆ ಒಬ್ಬೊಬ್ಬರಾಗಿ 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 ಹೋರಾಟದಿಂದ ಹಿಂದೆ ಸರಿಯೋ ಸಾಧ್ಯತೆ ಇದೆ. ಆದ್ರೆ ನೀವೆಲ್ಲರ ಮಾರ್ಗದರ್ಶನದಲ್ಲಿ ನಾವಂತೂ ಗಟ್ಟಿಯಾಗಿ ನಿಲ್ತೇವೆ. ನಮ್ಮ ಯಾರು ಇದ್ರು ಈ ಹೋರಾಟದಲ್ಲಿ ಪಕ್ಕಕ್ಕೆ ಎಳೆದಾಕಿ ನೀವು ಮುಂದೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಯಾಕೆ ಅಂತಂದ್ರೆ ಹೋರಾಟ ಈ ಹನ್ನೆರಡು ದಿನದಲ್ಲಿ ನಮಗೆ ಅನೇಕ ಪಾಠಗಳನ್ನ ಹೇಳ್ಕೊಟ್ಟಿದ್ದೀರಿ. ಸಾಕಷ್ಟು ಜನ ಬಂದಿದ್ದೀರಿ, ತುಂಬಾ ದೂರ ದೂರದಿಂದ ಬಂದು ಬೆಂಬಲಿಸಿದ್ರಿ. ನಾವು ನಿರೀಕ್ಷೆನೇ ಮಾಡಿರ್ಲಿಲ್ಲ. ಆದ್ರೆ ಸಾಗರದಲ್ಲಿ ಪಾದಯಾತ್ರೆ ಮಾಡ್ತೀರೋ, ಶರಾವತಿಯಿಂದ ಮಾಡ್ತೀರೋ, ಬೆಂಗಳೂರಿಂದ ಮಾಡ್ತೀರೋ, ನಾವು ಶಿವಮೊಗ್ಗ ಜಿಲ್ಲೆಯಿಂದ ನಾವು ಎಲ್ಲ ಸಹಕಾರವನ್ನ ಕೊಡ್ತೇವೆ. ಯಾಕಂದ್ರೆ ಕೆ ಟಿ ಗಂಗಾಧರ್ ಸರ್ ಇಲ್ಲೇ ಇದ್ದಾರೆ, ಕರಿಬಸಪ್ಪ ಗೌಡ್ರು ಇಲ್ಲೇ ಇದ್ದಾರೆ, ಅವರಿಬ್ಬರು ಒಪ್ಕೊಂಡಿದ್ದಾರೆ ಅನ್ನೋ ಭಾವನೆಯಲ್ಲಿ ನಾನು ಅವ್ರ ಪರವಾಗಿ ಹೇಳ್ತೀನಿ. ನಾವೆಲ್ಲ ಸಹಕಾರವನ್ನ ಕೊಟ್ಟು ಈ ಹೋರಾಟದಲ್ಲಿ ನಿಮ್ ಜೊತೆಗಿರ್ತೇವೆ. ಎಲ್ಲರೂ ಒಗ್ಗಟ್ಟಾಗಿ ಎಲ್ಲ ವಿಭಾಗದವ್ರನ್ನು ಕೊಟ್ಕೊಂಡು ಎಲ್ಲಾ ಸಂಘಟನೆಯವ್ರನ್ನು ಕೂಡ್ಕೊಂಡು ಹೋರಾಟ ಮಾಡಿದ್ರೆ ಇದೇನು ದೊಡ್ಡ ವಿಚಾರ ಅಲ್ಲ. ಇದು ಬ್ರಿಟಿಷರ ಜೊತೆ ಮಾಡಿದಕ್ಕಿಂತಲೂ ಕಷ್ಟದ ಹೋರಾಟ. ಹಾಗಾಗಿ ಎಲ್ಲರೂ ಸೇರ್ಕೊಂಡ್ರೆ ಖಂಡಿತ ನಾವು ಜಯ ಸಾಧಿಸ್ತೀವಿ ಅನ್ನೋ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.